8ನೇ ತರಗತಿಯ ಮೌರ್ಯ ಸಾಮ್ರಾಜ್ಯದ ಪಾಠ ಕಥಾರೂಪದಲ್ಲಿ. ಹಿಂದೊಮ್ಮೆ, ಅಂದರೆ ಸುಮಾರು ಕ್ರಿಪೂ 3ನೇ ಶತಮಾನದ ಹೊತ್ತಿಗೆ ಭಾರತದ ಇತಿಹಾಸದಲ್ಲಿ ಒಂದು ಮಹತ್ತರವಾದ ಸಾಮ್ರಾಜ್ಯ ಉದಯಿಸಿತು. ಆ ಸಾಮ್ರಾಜ್ಯವೇ ಮೌರ್ಯ ಸಾಮ್ರಾಜ್ಯ. ಈ ಸಾಮ್ರಾಜ್ಯವು ಅಖಂಡ ಭಾರತವನ್ನು ಒಂದೇ ಆಳ್ವಿಕೆಯಡಿ ತಂದ ಮೊದಲ ಶ್ರೇಷ್ಠ ಪ್ರಯತ್ನವಾಗಿತ್ತು. ಬನ್ನಿ, ಇದರ ಕಥೆಯನ್ನು ಕೇಳೋಣ. ಚಂದ್ರಗುಪ್ತ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ. ಈ ಸಾಮ್ರಾಜ್ಯದ ಹುಟ್ಟಿಗೆ ಕಾರಣನಾದವನು ಒಬ್ಬ ಸಾಮಾನ್ಯ ಯುವಕ. ಅವನ ಹೆಸರು ಚಂದ್ರಗುಪ್ತ ಮೌರ್ಯ. ಇವನ ಹಿಂದಿನ ಬದುಕು ಅಷ್ಟೇನೂ ವೈಭವದಿಂದ ಕೂಡಿರಲಿಲ್ಲ. ಅಂದಿನ ಕಾಲದಲ್ಲಿ ಪ್ರಬಲವಾಗಿದ್ದ ನಂದ ವಂಶದ ದೊರೆಗಳು ಮಗಧ ರಾಜ್ಯವನ್ನು ಆಳುತ್ತಿದ್ದರು, ಇಂದಿನ ಬಿಹಾರದ ಸುತ್ತಮುತ್ತ. ನಂದರ ಅಂತಿಮ ದೊರೆ ಧನನಂದ ದುರ್ಬಲ ಮತ್ತು ಜನಪೀಡಕನಾಗಿದ್ದ. ಇದೇ ಸಮಯದಲ್ಲಿ ಭಾರತಕ್ಕೆ ಬಂದ ಗ್ರೀಕ್ ಸಾಮ್ರಾಟ ಅಲೆಕ್ಸಾಂಡರನ ದಾಳಿಯೂ ಸಹ ನಡೆದಿತ್ತು. ಈ ಗೊಂದಲದ ವಾತಾವರಣದಲ್ಲಿ ಚಂದ್ರಗುಪ್ತನಿಗೆ ಒಬ್ಬ ಮಹಾನ್ ಮಾರ್ಗದರ್ಶಕ ಸಿಕ್ಕಿದ. ಆತನೇ Chanakya ಅಥವಾ Kautilya. Chanakya ನು ತಕ್ಷಶಿಲೆಯ ವಿದ್ವಾಂಸನಾಗಿದ್ದು ರಾಜನೀತಿ ಮತ್ತು ಅರ್ಥಶಾಸ್ತ್ರದಲ್ಲಿ ಅಪಾರ ಜ್ಞಾನಿಯಾಗಿದ್ದ. ನಂದರ ದುರಾಡಳಿತದಿಂದ ಬೇಸತ್ತಿದ್ದ Chanakya ನು ಚಂದ್ರಗುಪ್ತನಲ್ಲಿ ಒಬ್ಬ ಶ್ರೇಷ್ಠ ದೊರೆಯಾಗುವ ಲಕ್ಷಣಗಳನ್ನು ಕಂಡ. Chanakya ನ ಮಾರ್ಗದರ್ಶನ ಮತ್ತು ತಂತ್ರಗಾರಿಕೆಯಿಂದ ಚಂದ್ರಗುಪ್ತನು ಒಂದು ಬಲಿಷ್ಠ ಸೈನ್ಯವನ್ನು ಕಟ್ಟಿದ. ಮೊದಲು ಪಂಜಾಬ್ನಲ್ಲಿ ಗ್ರೀಕರನ್ನು ಸೋಲಿಸಿ, ನಂತರ ಕ್ರಿಪೂ 321ರಲ್ಲಿ ಧನನಂದನನ್ನು ಸೋಲಿಸಿ ಪಾಟಲಿಪುತ್ರವನ್ನು, ಈಗಿನ ಪಾಟ್ನಾ, ವಶಪಡಿಸಿಕೊಂಡು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಇದು ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿತು. ಬಿಂದುಸಾರ ಮತ್ತು ಮೌರ್ಯ ಸಾಮ್ರಾಜ್ಯದ ವಿಸ್ತರಣೆ. ಚಂದ್ರಗುಪ್ತನ ನಂತರ ಅವನ ಮಗ ಬಿಂದುಸಾರ ಸಿಂಹಾಸನಕ್ಕೆ ಬಂದ. ಬಿಂದುಸಾರನು ತನ್ನ ತಂದೆಯ ಕನಸನ್ನು ಮುಂದುವರಿಸಿದ. ದಕ್ಷಿಣದ ರಾಜ್ಯಗಳ ಕಡೆಗೆ ದಂಡೆತ್ತಿ ಹೋಗಿ ಸಾಮ್ರಾಜ್ಯವನ್ನು ಮೈಸೂರಿನವರೆಗೆ ವಿಸ್ತರಿಸಿದ. ಈ ಅವಧಿಯಲ್ಲಿ ಮೌರ್ಯ ಸಾಮ್ರಾಜ್ಯವು ಹಿಮಾಲಯದಿಂದ ದಕ್ಷಿಣದ ಕೆಲವು ಭಾಗಗಳವರೆಗೆ ಮತ್ತು ಪೂರ್ವದಲ್ಲಿ ಬಂಗಾಳದಿಂದ ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನದವರೆಗೆ ವಿಸ್ತರಿಸಿ ಅತ್ಯಂತ ವಿಶಾಲವಾದ ಸಾಮ್ರಾಜ್ಯವಾಗಿ ಮಾರ್ಪಟ್ಟಿತು. ಅಶೋಕ ಮಹಾಶಯ ಚಕ್ರವರ್ತಿಯಿಂದ ಧರ್ಮ ಪ್ರಸಾರಕನ ಕಡೆಗೆ. ಬಿಂದುಸಾರನ ಮಗನಾದ ಅಶೋಕ ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ. ಅಶೋಕನು ಆರಂಭದಲ್ಲಿ ಒಬ್ಬ ಮಹತ್ವಾಕಾಂಕ್ಷೆಯ ಮತ್ತು ಕ್ರೂರ ಯೋಧನಾಗಿದ್ದ. ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸುವ ಹಂಬಲದಿಂದ ಅಶೋಕನು ಕಳಿಂಗದ, ಈಗಿನ ಒರಿಸ್ಸಾ, ಮೇಲೆ ಯುದ್ಧ ಘೋಷಿಸಿದ. ಕಳಿಂಗ ಯುದ್ಧ, ಕ್ರಿಪೂ 261. ಈ ಯುದ್ಧವು ಮೌರ್ಯ ಇತಿಹಾಸದಲ್ಲಿ ಒಂದು ಮಹತ್ವದ ತಿರುವನ್ನು ನೀಡಿತು. ಈ ಭೀಕರ ಯುದ್ಧದಲ್ಲಿ ಸಾವಿರಾರು ಜನರು ಸತ್ತರು, ಲಕ್ಷಾಂತರ ಜನರು ಗಾಯಗೊಂಡರು. ರಕ್ತದ ನದಿಯನ್ನೇ ಕಂಡ ಅಶೋಕನ ಹೃದಯ ಕರಗಿತು. ಈ ಯುದ್ಧದ ನಂತರ ಆದ ರಕ್ತಪಾತ ಮತ್ತು ದುಃಖದಿಂದ ಬೇಸತ್ತು ಅಶೋಕನು ತನ್ನ ಯುದ್ಧ ನೀತಿಯನ್ನು ಸಂಪೂರ್ಣವಾಗಿ ತ್ಯಜಿಸಿದ.
ಧರ್ಮ ಮತ್ತು ಶಾಂತಿ. ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮತ್ತು ಶಾಂತಿಯ ಮಾರ್ಗದಲ್ಲಿ ನಡೆಯಲು ನಿರ್ಧರಿಸಿದ. ಅವನು ಇನ್ನು ಮುಂದೆ ಬರೀ ಆಕ್ರಮಣ ಮತ್ತು ಶಕ್ತಿಯಿಂದ ಜಗತ್ತನ್ನು ಗೆಲ್ಲುವ ಬದಲು ಧರ್ಮದ ಮೂಲಕ ಜನರ ಹೃದಯವನ್ನು ಗೆಲ್ಲಲು ಪ್ರಯತ್ನಿಸಿದ. ಇದನ್ನೇ ಅವನು ಧರ್ಮ ವಿಜಯ ಎಂದು ಕರೆದ. ಅಶೋಕನು ದೇಶಾದ್ಯಂತ ಕಲ್ಲುಗಳ ಮೇಲೆ ಮತ್ತು ಬೃಹತ್ ಕಂಬಗಳ ಮೇಲೆ ತನ್ನ ಧರ್ಮತತ್ವಗಳನ್ನು ಕೆತ್ತಿಸಿದ. ಇವುಗಳನ್ನೇ ಅಶೋಕನ ಶಿಲಾಶಾಸನಗಳು ಮತ್ತು ಸ್ತಂಭ ಶಾಸನಗಳು ಎನ್ನುತ್ತೇವೆ. ಅವುಗಳಲ್ಲಿ ಪ್ರಮುಖವಾಗಿ ಪ್ರೀತಿ, ದಯೆ, ಸಹಿಷ್ಣುತೆ, ಅಹಿಂಸೆ ಮತ್ತು ಸದ್ಗುಣಗಳಿಂದ ಬದುಕುವ ಸಂದೇಶಗಳನ್ನು ಸಾರಿದ. ನಮ್ಮ ರಾಷ್ಟ್ರ ಲಾಂಛನವಾಗಿರುವ ನಾಲ್ಕು ಸಿಂಹಗಳ ಪ್ರತಿಮೆ ಮತ್ತು ಧ್ವಜದಲ್ಲಿರುವ ಅಶೋಕ ಚಕ್ರ ಇವನ ಕಾಲದ ಕೊಡುಗೆಗಳೇ ಆಗಿವೆ. ಮೌರ್ಯರ ಆಡಳಿತ ಮತ್ತು ಕೊಡುಗೆಗಳು. ಮೌರ್ಯರ ಆಡಳಿತ ವ್ಯವಸ್ಥೆ ಇಂದಿಗೂ ಮಾದರಿಯಾಗಿದೆ. ಕೇಂದ್ರೀಕೃತ ಆಡಳಿತ. ಪಾಟಲಿಪುತ್ರದಿಂದ ದೊರೆಯೇ ಸರ್ವೋಚ್ಚ ಅಧಿಕಾರಿಯಾಗಿದ್ದನು. ಆಡಳಿತದಲ್ಲಿ ನೆರವಾಗಲು ಹಲವು ಮಂತ್ರಿಗಳಿದ್ದರು. ಪ್ರಾಂತೀಯ ಆಡಳಿತ. ಸಾಮ್ರಾಜ್ಯವನ್ನು ಅನುಕೂಲಕ್ಕಾಗಿ ಪ್ರಾಂತ್ಯಗಳಾಗಿ ವಿಂಗಡಿಸಲಾಗಿತ್ತು. ಇವುಗಳ ಮುಖ್ಯಸ್ಥರು ರಾಜಕುಮಾರರು ಅಥವಾ ಸಾಮಂತರಾಗಿದ್ದರು. Kautilya ನ ಅರ್ಥಶಾಸ್ತ್ರ. Chanakya ನು ರಚಿಸಿದ ಅರ್ಥಶಾಸ್ತ್ರ ಎಂಬ ಗ್ರಂಥವು ಆಡಳಿತ ನೀತಿ, ರಾಜನೀತಿ, ತೆರಿಗೆ ಸಂಗ್ರಹ, ಯುದ್ಧ ತಂತ್ರಗಳು ಮತ್ತು ವಿದೇಶಾಂಗ ನೀತಿಯ ಕುರಿತು ಅಮೂಲ್ಯವಾದ ಮಾಹಿತಿ ನೀಡುತ್ತದೆ. ಕಲೆ ಮತ್ತು ವಾಸ್ತುಶಿಲ್ಪ. ಅಶೋಕನ ಕಾಲದಲ್ಲಿ ಕಟ್ಟಲಾದ ಬೌದ್ಧ ವಿಹಾರಗಳು, ಸ್ತೂಪಗಳು, ಸಾ 0 ಚಿ ಸ್ತೂಪ ಪ್ರಮುಖ, ಗುಹೆಗಳು ಮತ್ತು ಶಿಲ್ಪಕಲೆಗಳು ಮೌರ್ಯರ ಕಲೆಯ ವೈಭವವನ್ನು ಸಾರುತ್ತವೆ. ಸಾಮ್ರಾಜ್ಯದ ಅವನತಿ. ಅಶೋಕನ ನಂತರ ಬಂದ ಉತ್ತರಾಧಿಕಾರಿಗಳು ದುರ್ಬಲರಾಗಿದ್ದರು. ಅವರ ಯುದ್ಧ ವಿರೋಧಿ ನೀತಿಯಿಂದಾಗಿ ಸೈನ್ಯವು ತನ್ನ ಶಕ್ತಿಯನ್ನು ಕಳೆದುಕೊಂಡಿತು. ಕೇಂದ್ರೀಕೃತ ಆಡಳಿತವು ದುರ್ಬಲಗೊಂಡಾಗ ಪ್ರಾಂತೀಯ ಅಧಿಪತಿಗಳು ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡರು. ಕ್ರಿ.ಪೂ. 185ರಲ್ಲಿ ಕೊನೆಯ ಮೌರ್ಯ ದೊರೆಯಾದ ಬೃಹದ್ರಥನನ್ನು ಅವನದೇ ಸೇನಾಪತಿಯಾದ ಪುಷ್ಯಮಿತ್ರ ಶುಂಗನು ಕೊಲೆ ಮಾಡಿ ಶುಂಗವಂಶವನ್ನು ಸ್ಥಾಪಿಸಿದನು. ಇದರೊಂದಿಗೆ ಸುಮಾರು 140 ವರ್ಷಗಳ ಕಾಲ ಭಾರತವನ್ನು ಆಳಿದ ಮೌರ್ಯ ಸಾಮ್ರಾಜ್ಯದ ಮಹಾನ್ ಕಥೆಯು ಮುಕ್ತಾಯವಾಯಿತು. ಆದರೆ ಅವರು ಹಾಕಿದ ರಾಜಕೀಯ ಮತ್ತು ಸಾಂಸ್ಕೃತಿಕ ಅಡಿಪಾಯವು ಇಂದಿಗೂ ಭಾರತಕ್ಕೆ ಸ್ಫೂರ್ತಿಯ ಸೆಲೆಯಾಗಿದೆ. ಈ ಕಥೆಯು ನಿಮಗೆ ಮೌರ್ಯ ಸಾಮ್ರಾಜ್ಯದ ಪ್ರಮುಖ ಘಟನೆಗಳು ಮತ್ತು ಮಹಾನ್ ವ್ಯಕ್ತಿಗಳ ಪರಿಚಯವನ್ನು ನೀಡಿದೆ ಎಂದು ಭಾವಿಸುತ್ತೇನೆ. ಇಂತಹ ಇನ್ನಾವುದೇ ಇತಿಹಾಸದ ಪಾಠದ ಬಗ್ಗೆ ತಿಳಿಯಬೇಕಿದ್ದರೆ ಕೇಳಿ.